ಸಾಮಾನ್ಯವಾಗಿ ಹುಟ್ಟುಹಬ್ಬ ಎಂದರೆ ಕೇಕ್ ಕಟ್ ಮಾಡೋದು, ಪಾರ್ಟಿ ಮಾಡ್ಕೊಳ್ಳೋದು ಮಾಮೂಲಿ. ಆದರೆ ಇಲ್ಲೊಂದು ವಿನೂತನವಾದ ಹುಟ್ಟುಹಬ್ಬದ ಆಚರಣೆ ಹೇಗೆ ಅಂತೀರಾ? ಮೀನುಗಾರರ ಮನೆಗಳ ಬಳಿಗೆ ಹೋಗಿ ಅವರಿಗೆ ಬೆಡ್ಶೀಟು, ರಗ್ಗು ಕೊಟ್ಟು ಅಲ್ಲಿರೋ ಮಕ್ಕಳಿಗೆ, ಹಿರಿಯರಿಗೆ ಸಿಹಿ ಹಂಚುವ ಮೂಲಕ ವಿನೂತನವಾಗಿ ಆಚರಣೆ ಮಾಡಲಾಗಿದೆ. chikkaballapur ದ ಖ್ಯಾತ ವಕೀಲ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ ಎಂ munegowda ಅವರ ಧರ್ಮಪತ್ನಿ ಮಮತಾ ತಮ್ಮ ಮಗ ಕಿಶಾಲ್ ವತ್ಸ ಹುಟ್ಟುಹಬ್ಬವನ್ನು gudibande ಯಲ್ಲಿ ಮೀನುಗಾರರಿಗೆ ಬೆಡ್ಶೀಟು, ರಗ್ಗು ಕೊಟ್ಟು ಮಕ್ಕಳಿಗೆ ಸಿಹಿ ಹಂಚುವ ಮೂಲಕ ಆಚರಿಸಿದ್ದಾರೆ. ಪರಿಸರ ವೇದಿಕೆಯ ಜಿಲ್ಲಾಧ್ಯಕ್ಷ ಡಾಕ್ಟರ್ ಗುಂಪುಮರದ ಆನಂದ್ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಸರಳವಾಗಿ ಆಚರಿಸಲಾಯಿತು. ಈ ಭಾಗದ ಕುಟುಂಬದವರಿಗೆ ಸಿಹಿ ತಿನಿಸುವ ಮೂಲಕ ಖುಷಿಯಾಗಿ ತಮ್ಮ ಮಗನ ಹುಟ್ಟುಹಬ್ಬವನ್ನು ಅವರು ಆಚರಿಸಿಕೊಂಡರು.
ಅಂತ ವಕೀಲರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, chikkaballapur. ನಮ್ಮದು ಮೊದಲಿಂದ ನನ್ನ ಮಗ ಕಿಶಲ್ ವಸ್ತ ಅಂತೇಳಿ ಅವ್ರು ಹುಟ್ಟಿದಾಗಿನಿಂದ ಮತ್ತು ಇವ್ರು ನಮ್ಮ ಹೆಂಡತಿಯವರು ಮತ್ತು ಇವತ್ತು ಏನು ಇಲ್ಲಿ ಬಂದು ನಾವು ಬೆಡ್ಶೀಟು ಮತ್ತು ಸಿಹಿಯನ್ನು ಹಂಚಬೇಕು ಅಂದರೆ ಈಗ ನಮ್ಮ ಆನಂದ್ ಅಣ್ಣವರು ಕಾರಣ. ಇವತ್ತು ಬಂದಿರತಕ್ಕಂಥ ಉದ್ದೇಶ ಏನಂದರೆ, ನನ್ನ ಮಗನ ಹುಟ್ಟುಹಬ್ಬನ ನಾವು ಸರಳವಾಗಿ ಮಾಡ್ಕೊತೀವಿ. ಯಾವತ್ತು ಮನೆಯಲ್ಲಿ ಕೇಕ್ ಕತ್ತರಿಸೋದು ಮತ್ತು ಎಲ್ಲ ಅಲ್ಲಿ ವಿಜೃಂಭಣೆಯಿಂದ ಎಲ್ರಿಗೂ ಕರೆದು ನೆಂಟರನ್ನೆಲ್ಲ ಕರೆದು ವಿಜೃಂಭಣೆ ಮಾಡೋಂಥ ಅಭ್ಯಾಸ ನಾನು ನನ್ನ ಹೆಂಡತಿ ಸೇರಿ ಇಬ್ಬರು ನಾವು ಮಾಡ್ಕೊಂಡಿಲ್ಲ. ಪ್ರತಿ ವರ್ಷದಂತೆ ಈ ವರ್ಷ ನನ್ನ ಮಗನಿಗೆ ಹನ್ನೆರಡನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಪ್ರತಿ ವರ್ಷನೂ ಸಹ ನಾವು ಯಾವುದೋ ಒಂದು ಆಶ್ರಮ ಆಗಲಿ, ವೃದ್ಧಾಶ್ರಮ ಆಗಲಿ, ಒಂದು ಅಂಗವಿಕಲರದಾಗಲಿ, ಒಂದು ಬೇರೆ ಅನಾಥಾಶ್ರಮಗಳು, ಯಾವುದೇ ಒಂದು ಆಶ್ರಮಕ್ಕೆ ಹೋಗೋದು, ಸಿಹಿಯನ್ನು ಹಂಚೋ ಮುಖಾಂತರ ಅವ್ರಿಗೆ ಅಲ್ಲಿ ಏನು ಬೇಕು ಕುಂದುಕೊರತೆಗಳು ಬೇಕು ಅಂತೇಳಿ ನಾವು ಕೇಳಿ ಅವ್ರಿಗೆ ಕೊಡಿಸೋವಂಥ ಕಾರ್ಯಕ್ರಮ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇವನು ಸಹ ಎಲ್ರಿಗೂ ಸಹ ಏನು ಇಲ್ಲ, ಈಗ ನಾವು ಒಬ್ಬರು ತಿಂದು ಚೆನ್ನಾಗಿರ್ತಕ್ಕಂಥ ಕಾರ್ಯ ಅಲ್ಲ ಅಲ್ಲ ಇಲ್ಲದೆ ಇರೋರ್ಗೆ ಏನಾದರೂ ಕೊಡ್ಸೋಣ, ಅವ್ರಿಗೂ ಸಹ ಊಟದಬ್ಬ ಸಿಹಿ ಇನ್ನೊಂದು ಏನೇನು ಬೇಕು ಅಂತ ಹಂಚೋಣ ಅಂತೇಳಿ ನಾವೆಲ್ಲ ಒಂದು ತೀರ್ಮಾನ ಮಾಡ್ಕೊಂಡಿದ್ವಿ.
ಈ ಸಮಯದಲ್ಲಿ ವಕೀಲ ಕೆ ಎಂ munegowda ರವರು ಮಾತನಾಡಿ, ನನ್ನ ಮಗನ ಪ್ರತಿ ವರ್ಷದ ಹುಟ್ಟುಹಬ್ಬವನ್ನು ಅನಾಥಾಶ್ರಮ, ವೃದ್ಧಾಶ್ರಮ ಇಂತಹ ಕಡೆಗಳಲ್ಲಿ ಆಚರಿಸುತ್ತಾ ಬಂದಿದ್ದೇವೆ. ಇಂತಹ ಸಮಯದಲ್ಲಿ ಎಲ್ಲರೂ ಖುಷಿಯಾಗಿರಬೇಕು ಎನ್ನುವುದೇ ನಮ್ಮ ಉದ್ದೇಶ. ಮುಂದೆ ನನ್ನ ಮಗ ಸಹ ಇದೇ ಸಿದ್ಧಾಂತವನ್ನು ಪಾಲಿಸಲಿ ಎಂಬುವುದೇ ನನ್ನ ಇಚ್ಛೆ ಎಂದು ತಿಳಿಸಿದರು.
ಕೂಡ್ಕೊಂಡ್ಬಂದು ಎಲ್ಲರೂ ಸೇರ್ಕೊಂಡು ಇವತ್ತು ಅವ್ರು ಬೆಡ್ಶೀಟ್ ಕೊಡೋ ಮುಖಾಂತರ ಮತ್ತು ಅವ್ರಿಗೆ ಸಿಹಿಯನ್ನು ಕೊಡುವ ಮುಖಾಂತರ ಇವತ್ತು ಅವ್ರ ಹುಟ್ಟುಹಬ್ಬವನ್ನು ನಾವು ಆಚರ್ಕೊಂಡು ಆಚರಣೆ ಮಾಡ್ತಿದ್ವಿ. ಇದೇ ರೀತಿ ಪ್ರತಿ ವರ್ಷ ನಾವು ಯಾವ ರೀತಿ ರೂಢಿ ಮಾಡಿದ್ವಿ ಅವರು ಸಹ ಮುಂದೆ ದಿನಗಳಲ್ಲಿ ಅವನು ಸಹ ರೂಢಿ ಮಾಡ್ಕೊಬೇಕು ಅಂತೇಳಿ ನಾವು ತಮ್ಮ ಮೂಲಕ ಹೇಳ್ತೀವಿ.